Sharadadevi Jeevana Ganga ಯಜಮಾನಿ. ನಳಿನಿಯ ಕಥೆ ಇಂಥದ್ದಾದರೆ ಅವಳ ತಂಗಿ ಮಾಕುವಿನದು ಇನ್ನೊಂದು ಕಥೆ. ಇವಳಿಗೋಸ್ಕರ ಶ್ರೀಮಾತೆ ಇವಳ ಅತ್ತೆ ಮನೆಯವರನ್ನು ಸದಾ ಖುಷಿಯಾಗಿಟ್ಟಿರಬೇಕಾಗಿತ್ತು. ಅವರನ್ನೆಲ್ಲ ಸರಿಯಾಗಿ ಉಪಚಾರ ಮಾಡಿ ನೋಡಿಕೊಳ್ಳದೇ ಹೋದರೆ ಸಣ್ಣ ಸಣ್ಣ ವಿಷಯವನ್ನೇ ನೆಪ ಮಾಡಿಕೊಂಡು ರೇಗಿ ರಂಪ ಎಬ್ಬಿಸಿಬಿಡುತ್ತಿದ್ದರು. ಹೋಗಲಿ, ಅವರೇನೋ ಬೀಗರು, ಅವರಿಂದ ತಕರಾರು ಹುಟ್ಟುವುದು ಸಹಜವೇ ಎಂದಿಟ್ಟುಕೊಳ್ಳೋಣ. ಆದರೆ ಈ ಸ್ವಜನರೆನಿಸಿಕೊಂಡವರ ದುರ್ಬುದ್ಧಿಯನ್ನು ನೋಡಿ. ಒಮ್ಮೆ ಶ್ರೀಮಾತೆಯವರು ರಾಧಿ ಮಾಕು ಇವರ ಜೊತೆ ಕೋಯಾಲಾಪಾರದಲ್ಲಿದ್ದರು. ಆಗ ರಾಧಿಯು ಗರ್ಭಿಣಿ, ಮಾಕು ಕೂಡ ಗರ್ಭಿಣಿ. ಹಿಂದೆಯೇ ಹೇಳಿದಂತೆ ಆ ಸಮಯದಲ್ಲಿ ರಾಧೆಯ ಆರೋಗ್ಯ ಸ್ಥಿತಿ ಗಂಭೀರವಾಗಿತ್ತು. ಆದ್ದರಿಂದ ಅವಳ ಶುಶ್ರೂಷೆಯ ಕಡೆಗೆ ಹೆಚ್ಚು ಗಮನ ಕೊಡಬೇಕಾಗಿತ್ತು. ಶ್ರೀಮಾತೆಯವರು ಅವಳ ಬಗ್ಗೆ ವಹಿಸುತ್ತಿದ್ದ ಆಸ್ಥೆಯನ್ನು ಕಂಡು ನಳಿನಿಗೆ ಹೊಟ್ಟೆಯಲ್ಲಿ ಕಿಚ್ಚೆದ್ದಿತು. ಮೊದಮೊದಲು, ಅತ್ತೆ, ಈ ರಾಧೆಗೋಸ್ಕರ ನೀವ್ಯಾಕೆ ಇಷ್ಟೊಂದು ಕಷ್ಟಪಡುತ್ತೀರಿ, ಅವಳಿಗೇನೂ ಆಗಲ್ಲ ಎನ್ನುತ್ತಿದ್ದಳು. ಆಮೇಲೆ ಹೊತ್ತು ಗೊತ್ತಿಲ್ಲದೆ ಸುರಬಾಲೆಯ ಜೊತೆ ಜಗಳವಾಡತೊಡಗಿದಳು. ಕಡೆಗೊಂದು ದಿನ ತನ್ನ ಹೊಟ್ಟೆಯುರಿಯನ್ನು ತಾಳಲಾರದೆ ತಂಗಿ ಮಾಕುವಿಗೆ ಚುಚ್ಚಿಕೊಟ್ಟಳು. ನೋಡೇ, ಆ ರಾಧೆಗೋಸ್ಕರ ಅತ್ತೆ ಅದೆಷ್ಟು ಖರ್ಚು ಮಾಡುತ್ತಿದ್ದಾಳೆ ನೋಡು, ನಿನ್ನ ಕಡೆಗೆ ಅವಳಿಗೆ ಗಮನವೇ ಇಲ್ಲ. ನಿನಗೀಗ ತಿಂಗಳು ತುಂಬಿದ್ದರಿಂದ ಹೆಚ್ಚು ಆರೈಕೆ ಬೇಕಾಗಿರುವುದು ನಿನಗೆ. ಆ ರಾಧೆಗೇನೂ ಜಾಡ್ಯ ಬಡಿದಿಲ್ಲ. ನೀನು ಸುಮ್ಮನೆ ಇಲ್ಲಿ ಅನಾದರಕ್ಕೆ ಗುರಿಯಾಗಿ ಬಿದ್ದಿರುವುದರ ಬದಲು ನನ್ನ ಜೊತೆ ಜಯರಾಂಬಾಟಿಗೆ ಬಂದು ಬಿಡು. ಹೀಗೆ ಕಿವಿಯೂದಿದವಳು ಬಳಿಕ ಕೂಡಲೇ ಹೋಗಿ ಒಂದು ಪಲ್ಲಕ್ಕಿಯನ್ನು ತರಿಸಿ, ಪಲ್ಲಕ್ಕಿ ಸಿದ್ಧವಾಗಿದೆ, ಹೊರಡೋಣ ನಡಿ ಎಂದು ಮಾಕುವನ್ನು ಹೊರಡಿಸಿಯೇ ಬಿಟ್ಟಳು. ನಳಿನಿಯ ಧಿಮಾಕು ನೋಡಿ. ಅವಳು ಶ್ರೀಮಾತೆಯವರಿಗೆ ಈ ಕುರಿತಾಗಿ ಒಂದು ಮಾತು ಕೂಡ ಹೇಳಿರಲಿಲ್ಲ. ಅವರನ್ನು ಕೇಳದೆ ಮಾಡದೆ ತುಂಬು ಗರ್ಭಿಣಿ ಮಾಕುವನ್ನು ಅವಳ ಮೊದಲ ಮಗ ನ್ಯಾಡನನ್ನು ಕರೆದುಕೊಂಡು ಜಯರಾಂಬಾಟಿಗೆ ಹೊರಡಲು ಸಿದ್ಧಳಾಗಿ ಬಿಟ್ಟಳು. ಆ ಹೊತ್ತಿಗೆ ಶ್ರೀಮಾತೆಯವರು ಮಧ್ಯಾಹ್ನದ ಊಟ ಮುಗಿಸಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ಆಗ ಅವರಿಗೆ ಹೊರಗಡೆಯಿಂದ, ಏ ಮಾಕು, ಇನ್ನೂ ಕುಳಿತೇ ಇದ್ದೀಯಾ, ಬಾರೇ ಬೇಗ ಎನ್ನುತ್ತಿದ್ದ ನಳಿನಿಯ ಕೂಗಾಟ ಕೇಳಿಸಿತು. ಎದ್ದು ಬಂದು ನೋಡುತ್ತಾರೆ, ನ್ಯಾಡನೊಂದಿಗೆ ಮಾಕುವನ್ನು ಕುಳ್ಳಿರಿಸಿಕೊಂಡು ನಳಿನಿ ಪಲ್ಲಕ್ಕಿಯಲ್ಲಿ ಹೊರಟೇ ಬಿಟ್ಟಳು. ನಳಿನಿಯ ದುರ್ವಿನೀತ ನಡವಳಿಕೆಯನ್ನು ಕಂಡು ಶ್ರೀಮಾತೆಯವರಿಗೆ ಆಘಾತವೇ ಆಯಿತೆನ್ನಬೇಕು. ಅತ್ಯಂತ ವಿಷಾದದಿಂದ ಅವರು ವರದ ಬ್ರಹ್ಮಚಾರಿಗಳ ಹತ್ತಿರ ನುಡಿದರು. ನೋಡು, ಮಾಕು ಹೊರಡುವಾಗ ನ್ಯಾಡನನ್ನೂ ಕೂಡ ನನಗೆ ನಮಸ್ಕಾರ ಮಾಡಲು ಕರೆದುಕೊಂಡು ಬರಲಿಲ್ಲ. ಹ್ಞೂ, ನಾನೇನು ಮಾಡಲಿ? ಮುಂದೆ ಏನಾಗಬೇಕು ಅಂತಿದೆಯೋ ಅದಾಗುತ್ತೆ. ಆದರೆ ನಿನಗೆ ಮಾತ್ರ ಇಲ್ಲಿಂದ ಜಯರಾಂಬಾಟಿಗೆ ಅಲೆದಾಡುವ ಹೊಸ ಕೆಲಸ ಸೇರಿಕೊಂಡಿತು.
ನಾನು ನಿನ್ನನ್ನು ಪ್ರತಿದಿನ ಅಲ್ಲಿಗೆ ಕಳಿಸಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿಕೊಳ್ಳದೇ ಹೋದರೆ ಅವರ ಕೋಪ ಇನ್ನಷ್ಟು ಕೆರಳಿಬಿಡುತ್ತದೆ. ಇದೊಂದು ವಿಚಾರಯೋಗ್ಯವಾದ ಘಟನೆ. ಇಲ್ಲಿ ನಳಿನಿ ಹೊಟ್ಟೆ ಕಿಚ್ಚು ತಾಳಿದ್ದೇ ಆಗಲಿ, ಮಾಕುವಿಗೆ ಚುಚ್ಚಿಕೊಟ್ಟದ್ದೇ ಆಗಲಿ, ಕೊನೆಗೆ ಧಿಮಾಕಿನಿಂದ ಆಕೆಯನ್ನು ಜಯರಾಮ್ ಬಾಟಿಗೆ ಕರೆದುಕೊಂಡು ಹೋದದ್ದೇ ಆಗಲಿ ಅಂಥ ವಿಶೇಷವೇನಲ್ಲ. ಇವೆಲ್ಲ ನಮ್ಮ ಜೀವನ ರಂಗದಲ್ಲಿ ಸರ್ವೇ ಸಾಮಾನ್ಯ. ಇದಕ್ಕಿಂತಲೂ ಹೆಚ್ಚಿನದನ್ನು ಮಾಡಬಲ್ಲ ಸಮರ್ಥರು ನಮ್ಮ ನಡುವೆ ಇರುತ್ತಾರೆ. ಆದರೆ ನಳಿನಿ ಮತ್ತು ಮಾಕು ಇನ್ಯಾರಾದರೂ ಸಾಮಾನ್ಯ ವ್ಯಕ್ತಿಯೊಂದಿಗೆ ಹೀಗೆ ವರ್ತಿಸಿದ್ದರೆ ಬಹುಶಃ ಅವಳೊಂದಿಷ್ಟು ಬೈದು ಇವಳೊಂದಿಷ್ಟು ಬೈದು ವಿಷಯ ಅಲ್ಲಿಗೆ ಮುಗಿದು ಹೋಗುತ್ತಿತ್ತು. ಆದರೆ ಇಲ್ಲಿ ಅವರು ಅನಾದರ ತೋರಿದ್ದು ಸಾಕ್ಷಾತ್ ಶ್ರೀಮಾತೆಯವರಿಗೆ. ಶ್ರೀರಾಮಕೃಷ್ಣರೇ ಹೇಳಿದಂತೆ ಯಾರನ್ನು ಕೆಣಕಿದರೆ ಉಳಿಗಾಲವೇ ಇಲ್ಲವೋ ಅಂತಹ ಶ್ರೀಮಾತೆಯವರಿಗೆ. ಹೊರಡುವ ಮೊದಲು ಮಾಕು ತನ್ನ ಮಗ ನ್ಯಾಡನನ್ನೂ ಕೂಡ ತಮ್ಮ ಆಶೀರ್ವಾದ ಪಡೆದುಕೊಂಡು ಬರಲು ಬಿಡದಿದ್ದಾಗ ಅವರು ಉದ್ಘರಿಸಿದ್ದೇನು? ಮುಂದೆ ಏನಾಗಬೇಕು ಅಂತಿದೆಯೋ ಅದಾಗುತ್ತೆ, ನಾನೇನು ಮಾಡಲಿ ಎಂದು. ಈ ಮಾತು ಮುಂದೆ ಏನೋ ಅನಾಹುತವಾಗುವುದನ್ನು ಸೂಚಿಸುವಂತಿದೆಯಲ್ಲವೇ? ನಿಜ, ಹಿರಿಯರನ್ನು ಅದರಲ್ಲೂ ತಪೋಮಹಿಮರನ್ನು ಅವಜ್ಞೆ ಮಾಡಿದ್ದೇ ಆದರೆ ಅನಾಹುತ ಸಂಭವಿಸುವುದರಲ್ಲಿ ಆಶ್ಚರ್ಯವಿಲ್ಲ. ಮಹಾಭಾರತ ಯುದ್ಧ ಪ್ರಾರಂಭವಾಗುವ ಮೊದಲು ಧರ್ಮರಾಯನು ಭೀಷ್ಮನ ಬಳಿಗೆ ಹೋಗಿ ನಮಸ್ಕರಿಸಿ ಯುದ್ಧಕ್ಕೆ ಅನುಮತಿ ಕೇಳುತ್ತಾನೆ. ಭೀಷ್ಮನೊಂದಿಗೆ ಯುದ್ಧ ಮಾಡುವುದಕ್ಕೆ ಭೀಷ್ಮನಿಂದಲೇ ಅನುಮತಿ ಕೇಳುತ್ತಾನೆ. ಆಗ ಭೀಷ್ಮ ಹೇಳುತ್ತಾನೆ, ಧರ್ಮರಾಜ, ನೀನೀಗ ನನ್ನ ಬಳಿಗೆ ಬಂದು ನನಗೆ ನಮಸ್ಕರಿಸಿ ನನ್ನ ಆಶೀರ್ವಾದ ಪಡೆದದ್ದರಿಂದ ನೀವೆಲ್ಲ ಬದುಕಿಕೊಂಡಿರಿ. ನೀನು ಹೀಗೆ ಮಾಡದೇ ಹೋಗಿದ್ದರೆ ನೀವೆಲ್ಲರೂ ನಾಶವಾಗುವಂತೆ ನಾನು ಶಾಪ ಕೊಟ್ಟು ಬಿಡುತ್ತಿದ್ದೆ ಎಂದು. ಬಳಿಕ ಧರ್ಮರಾಜ ದ್ರೋಣನಿಗೆ ನಮಸ್ಕಾರ ಮಾಡಿದಾಗ ದ್ರೋಣನು ಹಾಗೆಯೇ ಹೇಳುತ್ತಾನೆ. ಹಿರಿಯರನ್ನು ಅವಜ್ಞೆ ಮಾಡಬಾರದು ಎನ್ನುವುದಕ್ಕೆ ಇದೊಂದು ಉದಾಹರಣೆ. ನಳಿನಿಯ ಮಾತನ್ನು ಕೇಳಿಕೊಂಡು ಮಾಕು ಜಯರಾಂಬಾಟಿಗೆ ಬಂದು ಬಿಟ್ಟಳು. ಆದರೆ ಅವಳು ಹಾಗೆ ಹೊರಟು ಹೋದರೂ ಶ್ರೀಮಾತೆಯವರು ಅವರೇ ಹೇಳಿದ್ದಂತೆ ಪ್ರತಿದಿನ ವರದ ಬ್ರಹ್ಮಚಾರಿಗಳನ್ನು ಕಳಿಸಿ ಅವಳ ಯೋಗಕ್ಷೇಮವನ್ನು ವಿಚಾರಿಸಿಕೊಳ್ಳುತ್ತಿದ್ದರು. ಈ ನಡುವೆ ಹುಡುಗ ನ್ಯಾಡ ಕಾಯಿಲೆ ಬಿದ್ದ. ಕೂಡಲೇ ಶ್ರೀಮಾತೆಯವರು ಅವನ ಚಿಕಿತ್ಸೆಗೂ ಏರ್ಪಾಟು ಮಾಡಿದರು. ಆದರೆ ಹುಡುಗ ಮೂರೇ ಮೂರು ದಿನದಲ್ಲಿ ಕಾಯಿಲೆಯಿಂದ ನರಳಿ ಸತ್ತು ಹೋದ. ಆ ಹುಡುಗ ಶ್ರೀಮಾತೆಯವರಿಗೆ ತುಂಬಾ ಪ್ರೀತಿಪಾತ್ರನಾಗಿದ್ದ. ಆದ್ದರಿಂದ ಅವರು ದುಃಖ ತಡೆಯಲಾಗದೆ ಕಣ್ಣೀರ್ಗರೆದು ಅತ್ತರು. ಈ ವಿಷಯವನ್ನು ಹಿಂದೆಯೇ ನೋಡಿದ್ದೇವೆ. ಅಂತೂ ಶ್ರೀಮಾತೆಯವರು ಮುಂದೇನಾಗಬೇಕಾಗಿದೆಯೋ ಅದಾಗುತ್ತದೆ ಎಂದು ಹೇಳಿದಂತೆ ಇಲ್ಲಿ ಈ ದುರ್ಘಟನೆ ಸಂಭವಿಸಿತು. ಅಕಾಲ ಮೃತ್ಯು ಒದಗಿತು. ಈಗ ಇಲ್ಲೊಂದು ಪ್ರಶ್ನೆ ಏಳಬಹುದು, ಇದೇನನ್ಯಾಯ? ಪುಟ್ಟ ಹುಡುಗ ನಮಸ್ಕಾರ ಮಾಡಲು ಬರದಿದ್ದರೆ ಅದು ಅವನ ತಪ್ಪೇ? ಅದವನ ತಾಯಿಯ ತಪ್ಪಲ್ಲವೇ? ತಾಯಿಯ ತಪ್ಪಿಗೆ ಮಗನಿಗೆ ಶಿಕ್ಷೆಯೇ ಎಂದು. ಆದರೆ ಹಾಗೆ ನೋಡಿದರೆ ಈಗ ಶಿಕ್ಷೆ ಸಿಕ್ಕಿದ್ದು ತಾಯಿಗೇ ವಿನಃ ಮಗನಿಗಲ್ಲ. ಏಕೆಂದರೆ ಮಗ ಶರೀರ ಬಿಟ್ಟು ಹೊರಟು ಹೋದ.
ಅವನಿಗೆಲ್ಲಿಯ ದುಃಖ, ಇನ್ನೆಲ್ಲಿ ಶಿಕ್ಷೆ? ಅಲ್ಲದೆ ಸಾವು ಒಂದು ಶಿಕ್ಷೆಯಲ್ಲ, ಅದೊಂದು ಬಿಡುಗಡೆಯ ಬಹುಮಾನ. ಈಗ ನಿಜವಾಗಿ ಶಿಕ್ಷೆ ಅನುಭವಿಸುತ್ತಿರುವವಳು ಆತನ ತಾಯಿ, ಮುದ್ದು ಮಗನನ್ನು ಕಳೆದುಕೊಂಡ ತಾಯಿ. ಸಾಲದ್ದಕ್ಕೆ ಗರ್ಭಿಣಿಯಾಗಿರುವಾಗಲೇ ಈ ಪುತ್ರ ಶೋಕ, ಇದೊಂದು ದೊಡ್ಡ ಶಿಕ್ಷೆಯಲ್ಲವೇ? ಆಗ ತೋರಿದ ಅವಿವೇಕಕ್ಕೆ ಆಗಲೇ ಶಿಕ್ಷೆ. ಈಗ ಇನ್ನೊಂದು ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಏಳಬಹುದು. ಶ್ರೀಮಾತೆಯವರು ಕರುಣಾಮಯಿಯಲ್ಲವೇ, ವಾತ್ಸಲ್ಯಮಯಿಯಲ್ಲವೇ? ಏನೋ ಒಂದು ಸಣ್ಣ ಅವಿವೇಕಕ್ಕೆ ಇಷ್ಟೊಂದು ದೊಡ್ಡ ಶಿಕ್ಷೆ ಸಿಗುವ ಹಾಗಾಗಬೇಕೇ ಎಂದು. ನಿಜ, ಶ್ರೀಮಾತೆಯವರು ಕರುಣಾಮಯಿಯೇ ನಿಜ. ಬೆಂಕಿ ತುಂಬಾ ಉಪಕಾರಿಯೇ ನಿಜ. ಅದು ನಮ್ಮ ಆಹಾರವನ್ನು ಚೆನ್ನಾಗಿ ಬೇಯಿಸಿ ರುಚಿ ಕೊಡುತ್ತದೆ. ಕೊರೆಯುವ ಚಳಿಯಲ್ಲಿ ಹಿತವಾದ ಶಾಖವನ್ನು ಕೊಡುತ್ತದೆ. ಅದು ನಮ್ಮ ಜೀವನಾಧಾರವೇ ಆಗಿದೆ ನಿಜ. ಆದರೆ ಅದರ ಮುಂದೆ ಮೈ ಮರೆತು ನಡೆದುಕೊಂಡರೆ ಮೈ ಸುಡದಿರುವುದಿಲ್ಲ. ಅಂತೆಯೇ ತಪೋ ಮಹಿಮರೊಂದಿಗೆ ಅವಿವೇಕದಿಂದ ನಡೆದುಕೊಂಡರೆ ದುಷ್ಪರಿಣಾಮ ತಪ್ಪದು. ಅಂತೂ ಹುಡುಗ ನ್ಯಾಡ ಮೃತ್ಯುವನ್ನಪ್ಪಿದ. ನ್ಯಾಡ ಶ್ರೀಮಾತೆಯವರ ವಿಶೇಷ ಪ್ರೀತಿಗೆ ಪಾತ್ರನಾಗಿದ್ದ ಹುಡುಗ. ಆದ್ದರಿಂದ ಆಮೇಲೂ ಅನೇಕ ದಿನಗಳವರೆಗೆ ದುಃಖದಿಂದ ಅವರ ಕಣ್ಣುಗಳು ಒದ್ದೆಯಾಗಿಯೇ ಇರುತ್ತಿದ್ದವು. ಅವನಿನ್ನೂ ಎರಡೂವರೆ ಮೂರು ವರ್ಷದ ಬಾಲಕನಾದರೂ ಅವನಲ್ಲಿ ಅದಾಗಲೇ ಹಲವಾರು ಸದ್ಗುಣಗಳನ್ನು ಕಾಣಬಹುದಾಗಿತ್ತು. ಶ್ರೀಮಾತೆಯವರು ಅವನ್ನೆಲ್ಲ ನೆನೆಸಿಕೊಳ್ಳುತ್ತಾ ಅವನ ಗುಣಗಾನ ಮಾಡುತ್ತಿದ್ದರು. ಒಂದು ದಿನ ಹೇಳುತ್ತಾರೆ, ಈ ಹುಡುಗ ಅವನ ಹಿಂದಿನ ಜನ್ಮದಲ್ಲಿ ಯಾವನೋ ಒಬ್ಬ ಯೋಗಿಯಾಗಿದ್ದಿರಬೇಕು, ಅಥವಾ ಯಾವನೋ ಒಬ್ಬ ಮಹಾಪುರುಷನಾಗಿದ್ದಿರಬೇಕು. ಏನೋ ಸ್ವಲ್ಪ ಪ್ರಾರಬ್ಧ ಉಳಿದಿತ್ತು, ಅದಕ್ಕೆ ಹುಟ್ಟಿ ಬಂದಿದ್ದ. ಅದು ಈಗ ಮುಗಿದು ಹೋಯಿತು. ಇದೇ ಅವನಿಗೆ ಕೊನೆಯ ಜನ್ಮ. ಅವನಂಥ ಸಣ್ಣ ವಯಸ್ಸಿನ ಹುಡುಗರಲ್ಲಿ ಅಷ್ಟೊಂದು ಸದ್ಗುಣಗಳಿರುವುದು ಸಾಧ್ಯವಿಲ್ಲ. ಅವನು ಪ್ರತಿದಿನ ಎಲ್ಲಿಂದಲೋ ಒಂದಿಷ್ಟು ಕೆಂಡ ಸಂಪಿಗೆ ಹೂಗಳನ್ನು ಕಿತ್ತುಕೊಂಡು ಬಂದು ನನ್ನ ಪಾದಗಳನ್ನು ಪೂಜಿಸುತ್ತಿದ್ದ. ಒಂದು ದಿನ ಅವನು, ಈ ಹೂವುಗಳನ್ನೆಲ್ಲ ಕೆಂಪಾಗಿ ಮಾಡಿದವರು ಯಾರು ಅಂತ ನನ್ನನ್ನು ಕೇಳಿದ. ಅದಕ್ಕೆ ನಾನೆಂದೆ, ದೇವರು. ಆಗ ಅವನು ಕೇಳಿದ, ಯಾಕೆ ಮಾಡಿದ ಅಂತ. ತನ್ನ ಅಲಂಕಾರಕ್ಕೋಸ್ಕರ ಎಂದೆ ನಾನು. ಹುಡುಗ ಚಿಕ್ಕವನಾದರೂ ಅವನು ತುಂಬಾ ಚೆನ್ನಾಗಿ ಇತರರನ್ನು ಅನುಕರಣೆ ಮಾಡಿ ನಗಿಸುತ್ತಿದ್ದ. ಶರತ್ ಅಂದರೆ ಸ್ವಾಮಿ ಶಾರದಾನಂದರು ಪತ್ರ ಬರೆಯುವುದನ್ನು ಅನುಕರಣೆ ಮಾಡುತ್ತಾ ತಾನೂ ಒಂದು ಮುರುಕಲು ಪೆಟ್ಟಿಗೆಯನ್ನು ಮುಂದಿಟ್ಟುಕೊಂಡು ಅದರ ಮೇಲೆ ಪ್ರತಿದಿನ ಶರತ್ಗೆ ಪತ್ರ ಬರೆಯುತ್ತಿದ್ದ. ಬರೆಯುವಾಗ ಇಲ್ಲಿನ ಸುದ್ದಿಯನ್ನೆಲ್ಲ ಗಟ್ಟಿಯಾಗಿ ಹೇಳಿಕೊಳ್ಳುತ್ತಾ ಹೇಳಿಕೊಳ್ಳುತ್ತಾ ಬರೆಯುತ್ತಿದ್ದ. ಇದು ಆ ಹುಡುಗ ಇನ್ನೂ ಒಂದು ವರ್ಷದ ಮಗುವಾಗಿದ್ದಾಗ ನಡೆದ ಘಟನೆ. ಒಂದು ದಿನ ಶ್ರೀಮಾತೆಯವರು ಶ್ರೀರಾಮಕೃಷ್ಣರ ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು. ಪೂಜಾ ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಟು ನೈವೇದ್ಯಕ್ಕಾಗಿ ಹಣ್ಣುಗಳನ್ನು ಅಣಿಗೊಳಿಸಿ ಇಟ್ಟುಕೊಂಡಿದ್ದರು. ಆ ವೇಳೆಗೆ ಸರಿಯಾಗಿ ಮಗು ನ್ಯಾಡ ಅಂಬೆಗಾಲಿಡುತ್ತಾ ಅಲ್ಲಿಗೆ ಬಂದ. ಜೋಡಿಸಿಟ್ಟಿದ್ದ ಹಣ್ಣುಗಳನ್ನು ಕಂಡು ಆಸೆಪಟ್ಟು ಸುಲಿದ ಬಾಳೆಹಣ್ಣಿನೆಡೆಗೆ ಕೈಚಾಚಿದ.
ಆಗ ಶ್ರೀಮಾತೆಯವರು ಸವಿದನಿಯಲ್ಲಿ, ತಡಿಯಪ್ಪ ಮರಿ, ತಡಿ, ಠಾಕೂರರಿಗೆ ನೈವೇದ್ಯ ಆದ ಮೇಲೆ ನಿನಗೆ ಕೊಡುತ್ತೇನೆ ಎಂದರು. ಆದರೆ ಮಗು ಸುಮ್ಮನಾಗಲಿಲ್ಲ, ಮತ್ತೂ ಮುಂದೆ ಬಂತು. ಆಗ ಶ್ರೀಮಾತೆ ತಮ್ಮ ಕೈಯಿಂದ ಅದನ್ನು ಸ್ವಲ್ಪ ಹಿಂದೆ ತಳ್ಳಿದರು. ಆದರೂ ಮಗು ಹಿಂಜರಿಯದೆ ಹಣ್ಣಿನ ತಟ್ಟೆಯ ಕಡೆಗೆ ಮತ್ತೂ ಮುನ್ನುಗ್ಗಿತು. ಆಗ ಪರಿಚಾರಕನೊಬ್ಬ ಆ ಮಗುವನ್ನು ಅತ್ತ ಕಡೆಗೆ ಎತ್ತಿಕೊಂಡು ಹೋಗೋಣವೆಂದು ಮುಂದೆ ಬಂದ. ಆಗ ಇದ್ದಕ್ಕಿದ್ದಂತೆ ಶ್ರೀಮಾತೆಯವರ ಭಾವ ಬದಲಾಯಿತು. ಅವರು ಇರಲಿ ಬಿಡು ಎಂದು ಪರಿಚಾರಕನನ್ನು ತಡೆದು, ತಿನ್ನು ಗೋಪಾಲ ತಿನ್ನು ಎನ್ನುತ್ತಾ ಒಂದು ಬಾಳೆಯ ಹಣ್ಣನ್ನು ಮಗುವಿಗೆ ಕೊಟ್ಟು ಬಿಟ್ಟರು. ಹಾಗೆನ್ನುವಾಗ ಅವರ ದನಿ ಅತ್ಯಂತ ಕೋಮಲವಾಗಿತ್ತು, ಅತ್ಯಂತ ಮಧುರವಾಗಿತ್ತು. ಅವರ ಕಣ್ಣುಗಳಲ್ಲಿ ಒಂದು ದಿವ್ಯ ಪ್ರಭೆ ಬೆಳಗುತ್ತಿತ್ತು. ಏಕೆಂದರೆ ಅವರು ಸಾಕ್ಷಾತ್ ಬಾಲಗೋಪಾಲನಿಗೆ ನೈವೇದ್ಯ ಮಾಡುತ್ತಿದ್ದಾರೆ. ಮಗು ಆನಂದದಿಂದ ಹಣ್ಣನ್ನು ಮೆದ್ದಿತು. ನಿಜ, ದೇವರಿಗಿಟ್ಟ ನೈವೇದ್ಯವನ್ನು ಇತರರಿಗೆ ಕೊಡುವುದು ಸರಿಯಲ್ಲ. ಶ್ರೀಮಾತೆಯವರು ಶ್ರೀರಾಮಕೃಷ್ಣರಿಗೆ ಮೀಸಲಾದ ಅಥವಾ ನೈವೇದ್ಯವಾಗಿಟ್ಟ ಅಡುಗೆಯನ್ನಾಗಲಿ ತಿಂಡಿ ತೀರ್ಥಗಳನ್ನಾಗಲಿ ನೈವೇದ್ಯಕ್ಕೆ ಮೊದಲು ಎಂದೂ ಇತರರಿಗೆ ಕೊಡುತ್ತಿರಲಿಲ್ಲ. ಹಾಗೆ ಯಾರಿಗಾದರೂ ಕೊಡಲೇಬೇಕಾದ ಸಂದರ್ಭ ಬಂದರೆ ಅವರಿಗೆ ಬೇರೆಯೇ ತಿಂಡಿ ತೀರ್ಥವನ್ನು ಕೊಡುತ್ತಿದ್ದರು. ಇಲ್ಲವೇ ಅಗತ್ಯ ಬಿದ್ದರೆ ಬೇರೆಯೇ ಅಡುಗೆ ಮಾಡಿ ಬಡಿಸುತ್ತಿದ್ದರು. ಆದರೆ ತಿಳುವಳಿಕೆ ಇಲ್ಲದ ಮಕ್ಕಳು ಹಣ್ಣು ಹಂಪಲಿಗಾಗಿ ಅತ್ತರೆ ಅವರು ಅದನ್ನು ಶ್ರೀರಾಮಕೃಷ್ಣರಿಗೆ ತೋರಿಸಿ ಮಾನಸಿಕವಾಗಿಯೇ ನೈವೇದ್ಯ ಮಾಡಿ ಮಕ್ಕಳಿಗೆ ಕೊಟ್ಟು ಬಿಡುತ್ತಿದ್ದರು. ಇದನ್ನು ಭಾವಿಸಿ ನೋಡಿದರೆ ನಮಗೆ ಹೊಳೆಯುತ್ತದೆ ಶ್ರೀಮಾತೆಯವರ ಸರಳ ಪ್ರಾಮಾಣಿಕ ಭಕ್ತಿ ಇಂತೆಂಥ ಸಂದರ್ಭಗಳಲ್ಲಿ ಹೇಗೆ ವ್ಯಕ್ತವಾಗುತ್ತದೆ ಎನ್ನುವುದು. ಆದರೆ ಸಾಮಾನ್ಯರಾದ ನಮ್ಮಂಥವರಿಗೆ ಇದು ಅನುಕರಣೀಯವಲ್ಲ. ಶ್ರೀಮಾತೆಯವರು ನ್ಯಾಡನಿಗೆ ಹಣ್ಣನ್ನು ತಿನ್ನಿಸಿದಾಗ ಅವರ ಭಾವವೇ ಬೇರೆ ಮತ್ತು ಅವರೇ ಹೇಳುತ್ತಿದ್ದಂತೆ ಆ ಮಗುವೂ ಕೂಡ ಸಾಮಾನ್ಯ ಬಾಲಕರಂತಲ್ಲ. ಶ್ರೀಮಾತೆಯವರು ಆತನ ಒಂದೊಂದು ನಡೆಯನ್ನೂ ನುಡಿಯನ್ನೂ ನೆನೆಸಿಕೊಳ್ಳುತ್ತಿದ್ದರು. ಅವನು ನನ್ನನ್ನು ಸೀತೆ ಅಂತ ಕರೆಯುತ್ತಿದ್ದ ಎಂದು ಅವರು ಹೇಳುತ್ತಿದ್ದರು. ನಿಜಕ್ಕೂ ಇದು ಆಶ್ಚರ್ಯ. ಮೂರು ವರ್ಷದ ಬಾಲಕ ಶ್ರೀಮಾತೆಯವರಲ್ಲಿ ಸೀತೆಯನ್ನು ಗುರುತಿಸಿದ್ದನಂತೆ. ಮತ್ತೊಮ್ಮೆ ಈ ನ್ಯಾಡ ಮನೆಯ ಮೆಟ್ಟಿಲ ಮೇಲೆ ಕಾಲುಗಳನ್ನು ಕೆಳಗೆ ಇಳಿಬಿಟ್ಟುಕೊಂಡು ಅಲ್ಲಾಡಿಸುತ್ತಾ ಶ್ರೀಮಾತೆಯವರ ಬೊಚ್ಚು ಬಾಯಿಯನ್ನೇ ನೋಡುತ್ತಾ ಕೇಳಿದನಂತೆ, ಅಜ್ಜಿ, ನಿನಗೆ ಹಲ್ಲಿಲ್ಲವಾ? ಬೇಕಾದರೆ ನನ್ನದೆರಡು ತಕೋ. ಶ್ರೀಮಾತೆಯವರ ಬೊಚ್ಚು ಬಾಯಿಗೆ ಈ ಬಚ್ಚ ತನ್ನ ಹಲ್ಲುಗಳನ್ನೇ ದಾನ ಮಾಡಲು ಸಿದ್ಧನಾಗಿದ್ದಾನೆ. ನಿಜಕ್ಕೂ ಇವನು ಜನ್ಮಾಂತರದ ಯೋಗಿ ಎಂಬುದರಲ್ಲಿ ಆಶ್ಚರ್ಯವೇ ಇಲ್ಲ. ಏಕೆಂದರೆ ಮಕ್ಕಳು ತಮ್ಮ ಕೈಯಲ್ಲಿರುವ ತಿಂಡಿಯ ತುಣುಕನ್ನು ಕೇಳಿದರೂ ಕೊಡದಿರಬೇಕಾದರೆ ಈ ಹುಡುಗ ತನ್ನ ಹಲ್ಲುಗಳನ್ನೇ ಕೊಡಲು ಸಿದ್ಧವಾಗಿದ್ದಾನಲ್ಲ.
ಇದಿಷ್ಟು ಹುಡುಗ ನ್ಯಾಡನ ಕಥೆಯಾಯಿತು. ಈಗ ರಾಧಿಯ ಮಗ ಬನುವಿನ ಕಥೆಯನ್ನು ನೋಡೋಣ. ಈತ ಕೊಯಾಲ ಪಾರಾದ ವನ ಪ್ರದೇಶದಲ್ಲಿ ಹುಟ್ಟಿದವನಾದ್ದರಿಂದ ಶ್ರೀಮಾತೆಯವರು ಇವನಿಗೆ ವನವಿಹಾರಿ ಎಂದು ಹೆಸರಿಟ್ಟಿದ್ದರು. ಕರೆಯುತ್ತಿದ್ದುದು ಬನು ಎಂದು. ಬಂಗಾಳಿಯಲ್ಲಿ ವ ಕಾರವಿಲ್ಲದ್ದರಿಂದ ವನು ಎಂಬುದು ಬನು ಎಂದಾಗುತ್ತದೆ. ಶ್ರೀಮಾತೆಯವರು ಬನುವನ್ನು ಬೆಳಗ್ಗೆ ಎಬ್ಬಿಸುವಾಗ ತಾಯಿ ಕೌಸಲ್ಯೆ ಬಾಲರಾಮನನ್ನು ಎಬ್ಬಿಸುತ್ತಿದ್ದಂತೆ ಈ ಹಾಡು ಹೇಳುತ್ತಿದ್ದರು. ಕಂದನೆ ಏಳೈ ಬೆಳಕು ಹರಿಯಿತು, ಸುರ ನರ ಮುನಿ ಹಿತಕಾರಿ, ಸ್ನಾನವ ಮಾಡಿ ದಾನವ ನೀಡು, ಗೋ ಗಜ ಕನಕ ಸುಪಾರಿ. ಶ್ರೀಮಾತೆಯವರ ಇನ್ನೊಬ್ಬಳು ನಾದಿನಿ ವರದನ ಹೆಂಡತಿ ಇಂದುಮತಿಯ ಹಿರಿಯ ಮಗನ ಹೆಸರು ಕ್ಷುದಿರಾಮ. ಕರೆಯುತ್ತಿದ್ದುದು ಕ್ಷುದಿ ಎಂದು. ಆದರೆ ಶ್ರೀಮಾತೆಯವರ ಮಾವನವರ ಹೆಸರು ಕ್ಷುದಿರಾಮ. ಸಂಪ್ರದಾಯದ ಪ್ರಕಾರ ಮತ್ತು ಗೌರವಾರ್ಥವಾಗಿ ಸೊಸೆಯಾದವಳು ಮಾವನ ಹೆಸರು ಹಿಡಿದು ಕರೆಯುವಂತಿಲ್ಲ. ಆದ್ದರಿಂದ ಅವರು ಈ ಕ್ಷುದಿಯನ್ನು ಪುದಿ ಎಂದು ಕರೆಯುತ್ತಿದ್ದರು. ಕ್ಷುದಿಗೆ ಹಣ್ಣುಗಳೆಂದರೆ ಬಹಳ ಇಷ್ಟವೆಂದು ಅವರು ಕಲ್ಕತ್ತಾದಲ್ಲಿರುತ್ತಿದ್ದಾಗ ಆತನಿಗಾಗಿ ಬಗೆ ಬಗೆಯ ಹಣ್ಣುಗಳನ್ನು ಕಳುಹಿಸಿಕೊಡುತ್ತಿದ್ದರು. ಜಯರಾಮ್ ಬಾಟಿಯಲ್ಲೇ ಇದ್ದಾಗ ಅವರು ತಮ್ಮ ಊಟವಾದ ಬಳಿಕ ಹಾಲು ಅನ್ನ ಕಲಿಸುತ್ತಾ ಕುಳಿತಿರುತ್ತಿದ್ದರು. ಆ ಸಮಯಕ್ಕೆ ಸರಿಯಾಗಿ ಕ್ಷುದಿ ಅತ್ತೆ ಎನ್ನುತ್ತಾ ಅವರ ಬಳಿಗೆ ಬರುತ್ತಿದ್ದ. ಆಗ ಶ್ರೀಮಾತೆಯವರು ಅಕ್ಕರೆಯ ದನಿಯಲ್ಲಿ, ಬಾ ಪುದಿ ಬಾ, ನಾನು ನಿನ್ನನ್ನೇ ನೆನೆಸಿಕೊಳ್ಳುತ್ತಿದ್ದೆ ಎನ್ನುತ್ತಾ ಅವನನ್ನು ಎತ್ತಿಕೊಳ್ಳುತ್ತಿದ್ದರು. ಆಗಾಗ ತಮಗೆ ಯಾರಾದರೂ ತಂದುಕೊಟ್ಟ ಒಳ್ಳೊಳ್ಳೆಯ ತಿಂಡಿಯನ್ನು ಹಣ್ಣುಗಳನ್ನು ಅವನಿಗೆ ಕೊಡುತ್ತಿದ್ದರು. ಆದರೆ ಇದನ್ನು ಕಂಡು ಅವನ ತಾಯಿ ಇಂದುಮತಿ, ಅತ್ತಿಗೆ, ನೀವು ಅವನಿಗೆ ಎಂಥೆಂಥ ರುಚಿಕರವಾದ ತಿಂಡಿಗಳನ್ನು ಕೊಟ್ಟು ಅಭ್ಯಾಸ ಮಾಡಿಸುವುದು ಒಳ್ಳೆಯದಲ್ಲ. ಬಡವರ ಮನೆಯ ಹುಡುಗ ಅವನು. ನೀವು ಹೀಗೆ ರುಚಿ ಹಿಡಿಸಿಬಿಟ್ಟರೆ ಅವನಿಗೆ ಇವೆಲ್ಲ ಯಾವಾಗಲೂ ಹೇಗೆ ಸಿಗಬೇಕು ಎಂದು ದೂರುವುದಿತ್ತು. ಆಗ ಶ್ರೀಮಾತೆಯವರು ನಾಣ್ಣುಡಿಯೊಂದನ್ನು ಹೇಳಿ ಅವಳನ್ನು ಸಮಾಧಾನ ಮಾಡುತ್ತಿದ್ದರು. ಜೇ ಖಾಯ್ ಚಿನಿ ತಾರೆ ಜೋಗಾಯ್ ಚಿಂತಾಮಣಿ ಎಂದರೆ
ಸಕ್ಕರೆ ತಿನ್ನುವಂತಹವನ ಯೋಗದಲ್ಲಿ
ಚಿಂತಾಮಣಿಯನ್ನೇ ಬರೆದಿರುತ್ತದೆ ಎಂದು. ಎಂದರೆ ಯಾರು ತಮ್ಮನ್ನು ತಾವು ಉನ್ನತ ಮಟ್ಟದಲ್ಲಿಟ್ಟುಕೊಂಡಿರುತ್ತಾರೋ ಅಂಥವರು ಅದೇ ಮಟ್ಟದಲ್ಲಿರುವಂತೆ ದೇವರು ಅವರಿಗೆ ನೆರವಾಗುತ್ತಾನೆ ಎಂದು. ಒಮ್ಮೆ ಶ್ರೀಮಾತೆಯವರು ಕಲ್ಕತ್ತಕ್ಕೆ ಹೊರಟಾಗ ಕ್ಷುದಿ ನಾನೂ ಅವರ ಜೊತೆ ಹೋಗುತ್ತೇನೆ ಎಂದು ಹಠ ಹಿಡಿದ. ಆಗ ಅವನನ್ನು ಸಮಾಧಾನಪಡಿಸಲು ಶ್ರೀಮಾತೆಯವರು ಅವನಿಗೆ ತಮ್ಮ ಬಳಿಯಿದ್ದ ಒಂದು ಚಿನ್ನದ ಉಂಗುರ ಕೊಟ್ಟರು. ಅಲ್ಲದೆ ಅವನ ಕೈಯಲ್ಲಿ ದೊಡ್ಡ ಕಲ್ಲು ಸಕ್ಕರೆ ತುಂಡನ್ನಿಟ್ಟು, ನಿನಗೆ ನನ್ನ ನೆನಪಾಗಿ ಅಳು ಬಂದಾಗಲೆಲ್ಲ ಒಂದು ತುಂಡು ಕಲ್ಲು ಸಕ್ಕರೆ ಬಾಯಿಗಿಟ್ಟುಕೋ ಎಂದರು. ಒಂದು ಸಲ ಇಂದುಮತಿ ತನ್ನ ಮಗುವನ್ನು ಕರೆದುಕೊಂಡು ಕಲ್ಕತ್ತಕ್ಕೆ ಹೋಗಿದ್ದಳು. ಶ್ರೀಮಾತೆಯವರು ಕ್ಷುದಿಯನ್ನು ಕಂಡು ತುಂಬಾ ಅಕ್ಕರೆಯಿಂದ, ನಿನಗೆ ಕಾಲಂದುಗೆ ಮಾಡಿಸಿಕೊಡುತ್ತೇನೆ, ಹೇಳು ನಿನಗೆ ಯಾವ ಥರದ ಕಾಲಂದುಗೆ ಇಷ್ಟ ಎಂದು ಕೇಳಿದರು. ಆಗ ಕ್ಷುದಿ, ಅದೇ ಜಿಣಿಮಿಣಿ ಜಿಣಿಮಿಣಿ ಅನ್ನುತ್ತಲ್ಲ ಆ ಥರದ್ದು ಬೇಕು ಎಂದ.
ಅದಕ್ಕೆ ಶ್ರೀಮಾತೆಯವರು, ಭಲೆ, ಬಹಳ ಒಳ್ಳೆಯದು, ಬಾಲಗೋಪಾಲನಿಗೂ ಅದೇ ಬಗೆಯ ಕಾಲಂದುಗೆ ಇತ್ತು, ನಿನಗೂ ಅದೇ ತರಹದ್ದನ್ನು ಕೊಡಿಸೋಣ ತಾಳು ಎಂದು ಅದೇ ಬಗೆಯ ಕಾಲಂದುಗೆಯನ್ನು ಮಾಡಿಸಿ ಹಾಕಿದರು. ಕ್ಷುದಿಯ ಆನಂದಕ್ಕೆ ಪಾರವೇ ಇಲ್ಲ. ಜಿಣಿಮಿಣಿ ಕಾಲಂದುಗೆ ಹಾಕಿಕೊಂಡು ಮನೆಯ ತುಂಬಾ ಓಡಾಡಿದ. ಒಂದು ವಿಶೇಷ ದಿನ. ಭಕ್ತಾದಿಗಳೆಲ್ಲ ಶ್ರೀಮಾತೆಯವರ ಪಾದಕಮಲಗಳಿಗೆ ಪುಷ್ಪಾಂಜಲಿ ಸಮರ್ಪಿಸಿದರು. ಕ್ಷುದಿ ಇದನ್ನು ನೋಡಿದ. ಅವರೆಲ್ಲರ ಪುಷ್ಪಾಂಜಲಿ ಮುಗಿದ ಕೂಡಲೇ ತಾನೂ ಎದ್ದು ಬಂದ. ತನ್ನ ಒಂದು ಪುಟಾಣಿ ಕೈಯನ್ನು ಶ್ರೀಮಾತೆಯವರ ಪಾದಗಳ ಮೇಲಿಟ್ಟು ಇನ್ನೊಂದು ಪುಟಾಣಿ ಕೈಯಿಂದ ಕೈ ತುಂಬುವಷ್ಟು ಹೂಗಳನ್ನು ತೆಗೆದುಕೊಂಡು ಅವರ ಪಾದಗಳಿಗೆ ಹಾಕುತ್ತಲೇ ಹೋದ. ಈ ಮುಗ್ಧ ದೃಶ್ಯ ಸುತ್ತಲಿರುವವರ ಮನ ಸೆಳೆಯಿತು. ಶ್ರೀಮಾತೆ ಅವನನ್ನು ಅಕ್ಕರೆಯಿಂದ ಮಡಿಲಲ್ಲೆತ್ತಿಕೊಂಡು ಮುದ್ದಿಸಿ, ಮಗು, ನೀವೆಲ್ಲ ಆಗಲೇ ಮುಕ್ತರಾಗಿ ಬಿಟ್ಟಿದ್ದೀರಿ, ಇನ್ನು ಪುಷ್ಪಗಳ ಅಗತ್ಯವೇನಿಲ್ಲ ಎಂದರು. ನಿಜಕ್ಕೂ ಈ ಮಕ್ಕಳೆಲ್ಲ ತಮ್ಮ ಹಿಂದಿನ ಜನ್ಮದಲ್ಲಿ ತುಂಬಾ ತಪಸ್ಸನ್ನು ಆಚರಿಸಿದವರೇ ಇರಬೇಕು. ಆದ್ದರಿಂದಲೇ ಈ ಜನ್ಮದಲ್ಲಿ ಶ್ರೀಮಾತೆಯ ಕುಟುಂಬದಲ್ಲಿ ಬಂದು ಅವರ ಪರಮ ಪವಿತ್ರ ಸಂಪರ್ಕದಿಂದ ಜೀವನ್ಮುಕ್ತರಾಗಿ ಬಿಟ್ಟಿದ್ದಾರೆ. ಇಂದುಮತಿಯ ಎರಡನೇ ಮಗ ವಿಜಯ. ಇವನು ಹುಟ್ಟಿದ ಮೇಲೆ ಇಂದುಮತಿ ಭಯಂಕರ ಕಾಯಿಲೆ ಬಿದ್ದಳು. ಶ್ರೀಮಾತೆಯವರು ಬೇರೆ ಬೇರೆ ಕಡೆಗಳಿಂದ ಡಾಕ್ಟರುಗಳನ್ನು ಕರೆಸಿ ಚಿಕಿತ್ಸೆ ಮಾಡಿಸಿದರು. ಅಲ್ಲದೆ ಸ್ವತಃ ತಾವೇ ನಿಂತು ಹಗಲಿರುಳು ಶುಶ್ರೂಷೆ ನಡೆಸಿದರು. ಇದರ ಪರಿಣಾಮವಾಗಿ ಅವರೇ ಕಾಯಿಲೆ ಬಿದ್ದರು. ವಾಸಿಯಾದ ಮೇಲೆ ಅವರು ಇಂದುಮತಿಗೆ ಹೇಳಿದರು, ನಿನಗೆ ಮಕ್ಕಳಾದರೆ ನಿನಗಿಂತ ನನಗೆ ಕಷ್ಟ ಹೆಚ್ಚು. ಏಕೆಂದರೆ ನಿನಗೇನಾದರೂ ಹೆಚ್ಚು ಕಡಿಮೆಯಾದರೆ ಆಗ ನಿನ್ನ ಮಗುವನ್ನು ನೋಡಿಕೊಳ್ಳಬೇಕಾದವಳು ನಾನೇ ತಾನೇ. ನಾನದನ್ನು ಬಿಡುವುದಕ್ಕೆ ಸಾಧ್ಯವೇ ಇಲ್ಲ. ಹೀಗೆನ್ನುತ್ತಾ ಅವರು ಅವಳಿಗೊಂದು ವಿಚಿತ್ರ ಆಶೀರ್ವಾದ ಮಾಡಿದರು. ನೋಡು, ನಿನಗೆ ಇನ್ನೂ ಮಕ್ಕಳಾಗದಿರಲಿ ಅಂತ ನಾನು ಹರಸುತ್ತೇನೆ. ಈ ಎರಡನೇ ಮಗು ಹುಟ್ಟಿದ ಮೇಲೆ ತಾಯಿ ಇಂದುಮತಿ ಅನೇಕ ಕಷ್ಟಗಳಿಗೆ ಈಡಾಗಿದ್ದಳು. ಇದನ್ನು ಕಂಡು ಶ್ರೀಮಾತೆಯವರು ಆ ಮಗುವನ್ನು ಮೊದಲು ದುಖೀರಾಮ್ ಎಂದು ಕರೆಯುತ್ತಿದ್ದರು. ಆದರೆ ಗೋಲಾಪ್ಮ, ಯೋಗಿನ್ಮ ಇಬ್ಬರೂ, ಅಮ್ಮ, ನೀವು ಆ ಬಗೆಯ ಹೆಸರಿಟ್ಟರೆ ಅವನ ಭವಿಷ್ಯವೆಲ್ಲ ಅವನ ಹೆಸರಿನಂತೆಯೇ ದುಃಖಮಯವಾಗಿ ಬಿಡುತ್ತದೆ. ಈಗಲೇ ಅವನು ಎಷ್ಟೊಂದು ಯಾತನೆ ಅನುಭವಿಸುತ್ತಿದ್ದಾನೆ, ದಯವಿಟ್ಟು ಆ ಹೆಸರು ಬೇಡ ಎಂದು ಪ್ರತಿಭಟಿಸಿದರು. ಆಗ ಶ್ರೀಮಾತೆಯವರು ಆ ಹೆಸರು ಬದಲಾಯಿಸಿ ವಿಜಯಕೃಷ್ಣ ಎಂದು ಹೆಸರಿಟ್ಟರು. ರೂಢಿಯಲ್ಲಿ ಇದು ವಿಜಯ ಎಂದಾಯಿತು. ಶ್ರೀಮಾತೆಯವರು ತಮ್ಮ ವಿಶಾಲ ಸಂಸಾರದ ಪ್ರತಿಯೊಬ್ಬರನ್ನೂ ಸಂತೋಷದಿಂದಿರುವಂತೆ ನೋಡಿಕೊಳ್ಳಬೇಕಾಗಿತ್ತು. ಸಂಸಾರವೆಂದರೆ ಅದೇನು ಸಾಮಾನ್ಯವೇ? ಸುಖ ದುಃಖ, ಲಾಭ ನಷ್ಟ, ಕಷ್ಟ ಭ್ರಷ್ಟ, ಏನೇನೋ ತಾಪತ್ರಯ.
ಒಮ್ಮೆ ಸುವಾಸಿನಿ ದೇವಿಯ ಮಗಳು ವಿಮಲೆಗೆ ಕಾಯಿಲೆಯಾಗಿತ್ತು. ಮರುದಿನ ಜಗದ್ಧಾತ್ರಿ ಪೂಜೆಯ ಸಮಾರಂಭ ನಡೆಯಬೇಕಾಗಿದೆ. ಇವತ್ತು ಇವಳಿಗೆ ವಿಪರೀತ ಜ್ವರ, ಕಾಲುಗಳು ಬೇರೆ ಬೀಗಿದ್ದವು. ಜ್ವರದ ಕಾವು, ಕಾಲಿನ ನೋವು ಇವುಗಳಿಂದ ಅವಳಿಗೆ ಪ್ರಜ್ಞೆಯೇ ತಪ್ಪಿ ಹೋಗಿಬಿಟ್ಟಿತ್ತು. ಒಟ್ಟಿನಲ್ಲಿ ಪರಿಸ್ಥಿತಿ ತುಂಬಾ ಗಂಭೀರವಾಗಿತ್ತು. ಡಾಕ್ಟರ್ ವೈಕುಂಠ ಎಂಬುವರನ್ನು ಕರೆಸಲಾಯಿತು. ಡಾಕ್ಟರು ವಿಮಲೆಯ ಕೈ ಹಿಡಿದು ನೋಡಿದರೂ ನಾಡಿಯೇ ಸಿಗಲಿಲ್ಲ. ಆದರೂ ಕೊನೆಯ ಪ್ರಯತ್ನವೆಂದು ಆಕೆಯ ಬಾಯಿ ತೆರೆಸಿ ಔಷಧಿ ಹಾಕಲು ಪ್ರಯತ್ನಿಸಿದರು. ಔಷಧಿ ಒಳಗೆ ಹೋಗದೆ ಹೊರಗೆ ಹರಿದು ಬಂತು. ಹತಾಶರಾದ ಡಾಕ್ಟರು ತಮ್ಮ ಹೊಸ ಮನೆಯಲ್ಲಿದ್ದ ಶ್ರೀಮಾತೆಯವರ ಹತ್ತಿರ ಬಂದು, ಅಮ್ಮ, ನೀವು ಹೇಳಿದ್ದರಿಂದ ಔಷಧಿ ಕುಡಿಸಲು ನೋಡಿದೆ ಅಷ್ಟೇ, ಆದರೆ ಅವಳ ನಾಡಿ ನಿಂತು ಹೋಗಿದೆ, ಔಷಧಿ ಹೊರಗೆ ಬಂದು ಬಿಟ್ಟಿತು ಎಂದು ತಿಳಿಸಿದರು. ಡಾಕ್ಟರು ತಮ್ಮ ತೀರ್ಮಾನ ಹೇಳಿಬಿಟ್ಟ ಮೇಲೆ ಇನ್ನೇನಿದೆ? ಶ್ರೀಮಾತೆಯವರು ಕೂಡಲೇ ಸುವಾಸಿನಿಯ ಮನೆಗೆ ಧಾವಿಸಿ ಬಂದರು. ಸುವಾಸಿನಿ ಓಡಿ ಬಂದು ಅವರ ಕಾಲಿಗೆ ಬಿದ್ದು ಅವರ ಪಾದಗಳನ್ನು ಹಿಡಿದುಕೊಂಡು ಗೋಳಿಟ್ಟಳು. ಸಾವಿನ ಶೋಕವಲ್ಲವೇ? ಆದರೆ ಆ ದುಃಖದ ಭರದಲ್ಲೂ ಅವಳಿಗೇನೋ ತೋಚಿತು. ಶ್ರೀಮಾತೆಯವರ ಪರಮ ಪವಿತ್ರ ಪಾದ ಧೂಳಿಯನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ನೀರಿಗೆ ಬೆರೆಸಿ ಆ ನೀರನ್ನು ಮಗಳ ಬಾಯಿಗೆ ಬಿಟ್ಟಳು. ಶ್ರೀಮಾತೆಯವರು ಮಗುವಿನ ನಿಸ್ಪಂದಿತ ದೇಹವನ್ನು ತಮ್ಮ ಕೈಯಿಂದ ಒಂದೆರಡು ಬಾರಿ ನೇವರಿಸಿದರು. ಬಳಿಕ ಜಗದ್ಧಾತ್ರಿ ವಿಗ್ರಹದ ಬಳಿಗೆ ಬಂದು ಕೈಜೋಡಿಸಿ ವ್ಯಾಕುಲತೆಯಿಂದ ಪ್ರಾರ್ಥಿಸಿದರು. ಅಮ್ಮ ಜಗದ್ಧಾತ್ರಿ, ನಾಳೆ ನಿನ್ನ ಪೂಜಾ ಸಮಾರಂಭದ ದಿನ. ಅಂಥ ಸಂತೋಷದ ಸಮಯದಲ್ಲಿ ನನ್ನ ನಾದಿನಿ ಮಗಳ ಸಾವಿನಿಂದ ಶೋಕಪಡುತ್ತಾ ಕುಳಿತಿರಬೇಕೇ? ಇದೇ ನಿನ್ನ ಇಚ್ಛೆಯೇ? ಅವರ ಪ್ರಾರ್ಥನೆ ಜಗದ್ಧಾತ್ರಿಯ ಕಿವಿಯನ್ನು ಮುಟ್ಟಿತು. ಆಗಿನಿಂದಲೇ ವಿಮಲೆಯ ದೇಹಸ್ಥಿತಿ ಸುಧಾರಿಸುತ್ತಾ ಬಂತು. ಅದೇ ರಾತ್ರಿ ಪ್ರಜ್ಞೆಯೂ ಮರಳಿತು. ಹೀಗೆ ಡಾಕ್ಟರು ಬಂದು ನಾಡಿ ನೋಡಿ ಜೀವ ಹೊರಟು ಹೋಗಿದೆ ಎಂದು ಹೇಳಿದ ಮೇಲೂ ಶ್ರೀಮಾತೆಯವರ ಪ್ರಾರ್ಥನಾ ಬಲದಿಂದ ದೇಹದಲ್ಲಿ ಜೀವ ಸಂಚಾರವಾಯಿತು. ಎಲ್ಲರಿಗೂ ಆಶ್ಚರ್ಯ, ಆನಂದ. ಅಂತೂ ಶ್ರೀಮಾತೆಯವರಲ್ಲಿ ಶರಣಾದರೆ ಎಂಥ ಆಪತ್ತಿನಿಂದಲೂ ಪಾರಾಗಬಹುದು ಎಂಬ ವಿಶ್ವಾಸ ದೃಢವಾಗುವುದಕ್ಕೆ ಇದೊಂದು ನಿದರ್ಶನವಾಯಿತು.